ಹಿರಿಯ ಮುತ್ಸದಿ ರಾಜಕಾರಣಿಗಳು, ಉತ್ತರ ಕರ್ನಾಟಕದ ಧೀಮಂತ ನಾಯಕರು, ಮಾಜಿ ಸಚಿವರು, ಹಾಲಿ ಬಾಗಲಕೋಟ್ ಮತಕ್ಷೇತ್ರದ ಶಾಸಕರು, ಹಿರಿಯರು ಆದಂಥ ಎಚ್ ವೈ ಮೇಟಿ ಸಾಹೇಬರ ಒಂದು ಅಕಾಲಿಕ ನಿಧನ ಇವತ್ತು ಕೇವಲ ಅವರ ಕುಟುಂಬ ವರ್ಗಕ್ಕೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ, ಅವರ ಅಭಿಮಾನಿ ಬಂಧುಗಳಿಗೆ ಒಂದು ತುಂಬಲಾರದ ನಷ್ಟ ಒದಗಿ ಬಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತೇನು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ, ಸದಾ ಹಸನ್ಮುಖರಾಗಿ, ಕಿರಿಯ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿ, ನಾನು ಕೂಡ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷಳಾದಾಗ ಸದಾ ಮಾರ್ಗದರ್ಶನವನ್ನು ನೀಡ್ತಾ ಇಡೀ ಜಿಲ್ಲೆಯ ಒಂದು ಮುಕುಟ ಕಳಶವಾದಂಥ ಇವತ್ತು ವ್ಯಕ್ತಿಯನ್ನ ನಾವು ಕಳ್ಕೊಂಡಿರುವಂಥದ್ದು ಇದು ಎಂದಿಗೂ ಕೂಡ ತುಂಬ ಒಂದು ತುಂಬಲಾರದ ನಷ್ಟ ಅಂತ ಹೇಳೋದಕ್ಕೆ ಬಯಸ್ತೀನಿ. ಭಗವಂತ ಅವರ ಕುಟುಂಬಕ್ಕೆ, ಅವರ ಕುಟುಂಬ ವರ್ಗದವ್ರಿಗೂ, ಅಭಿಮಾನಿ ಬಂಧುಗಳಿಗೂ ವಿಶೇಷವಾಗಿ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊಂತೀನಿ ಬಂಧುಗಳು.